ಸಕಾರಣವಿಲ್ಲದೆ ಇನ್ಮುಂದೆ ರಸ್ತೆಯಲ್ಲಿ ವಾಹನವನ್ನ ಹಿಡಿಯುವಂತಿಲ್ಲ. ಯಾವುದೇ ಕಾರಣಕ್ಕೂ ಬರುವಂತ ಗಾಡಿಗಳಲ್ಲಿ ನಿಲ್ಸಿ ಕೀ ಕಿತ್ಕೊಳ್ಳುವಂಥದ್ದು, ಅವಿತು ಕೂತು ಓಡಿ ಬಂದು ಗಾಡಿಯನ್ನ ಕಿತ್ಕೊಳ್ಳೋದು, ಇದ್ಯಾವುದೂ ಕೂಡ ಟ್ರಾಫಿಕ್ ಪೊಲೀಸ್ನವರು ಇನ್ ಮುಂದೆ ಅದನ್ನ ಮಾಡುವಂತಿಲ್ಲ. ಡಿಜಿಪಿ ಇಂದ ಹೊಸ ಮಾರ್ಗಸೂಚಿ ಪ್ರಕಟ ಆಗಿದೆ. ಈ ಎಪಿಸೋಡ್ ನಲ್ಲಿ ಅದನ್ನ ನಾನು ತಿಳಿಸ್ತಾ ಹೋಗ್ತೀನಿ. ನಮಸ್ಕಾರ ವೀಕ್ಷಕರೇ. ಮಂಡ್ಯದಲ್ಲಿ ಮೇ ಇಪ್ಪತ್ತಾರನೇ ತಾರೀಕು ಏನು ನಗರದಲ್ಲಿನ ಟ್ರಾಫಿಕ್ ಪೊಲೀಸ್ನವರು ಎಡವಟ್ಟಿಗೆ ಮೂರುವರೆ ವರ್ಷದ ಮಗು ಇನ್ನೂ ಬದುಕಿ ಬಾಳ್ಬೇಕಾಗಿದ್ದಂತ, ಈಗ್ತಾ ಆಗ್ತಾನೆ ಪ್ರಪಂಚದ ಕಣ್ಣನ್ನ ನೋಡ್ತಾ ಇದ್ದಂತ ಒಂದು ಮಗು ಟ್ರಾಫಿಕ್ ಪೊಲೀಸರ ಎಡವಟ್ಟಿಗೆ ಸಾವನ್ನಪ್ಪಿದ್ದಂತ ಒಂದು ದುರ್ಘಟನೆ ಇದೆಯಲ್ಲ, ಇಡೀ ದೇಶವೇ ಇದ್ರ ಬಗ್ಗೆ ದೊಡ್ಡ ಮಟ್ಟಿಗೆ ಚರ್ಚೆ ಮಾಡ್ತು. ಏನು ಈ ಮಗು ಆಸ್ಪತ್ರೆಗೆ ಹೋಗ್ಬೇಕಾದ್ರೆ ಏನು ನಾಯಿ ಕಚ್ಚಿ ಈ ಮಗುವನ್ನ ತಂದೆ ತಾಯಿ ಬೈಕ್ ನಲ್ಲಿ ಕೂರಿಸ್ಕೊಂಡು ಆಸ್ಪತ್ರೆಗೆ ಕರೆದೊಯ್ತಾ ಇರ್ತಾರೆ. ಅಲ್ಲೇ ಇದ್ದಂತ ಟ್ರಾಫಿಕ್ ಪೊಲೀಸ್ನವರು ಓಡಿ ಬಂದು ಏನು ಆ ಗಾಡಿಯನ್ನ ಹಿಡ್ಕೊಳ್ಳೋಕ್ ಹೋದಂತ ಸಂದರ್ಭದಲ್ಲಿ ಅಪಘಾತ ಆಗಿ ಆ ಮಗು ಕೆಳಗಡೆ ಬಿದ್ದು ಮೃತವನ್ನ ಪಟ್ಟುತ್ತೆ. ಅದಕ್ಕೆ ಇಡೀ ಸಾರ್ವಜನಿಕರು, ರಾಜಕಾರಣಿಗಳು ಎಲ್ಲರೂ ಕೂಡ ತೀವ್ರ ಆಕ್ರೋಶವನ್ನ ಹೊರಹಾಕುವಂಥದ್ದು. ಈ ಘಟನೆ ಆದ್ಮೇಲೆ ಎಲ್ಲ ಒಂದ್ ಕಡೆ ಪೊಲೀಸ್ ಇಲಾಖೆ ಎಚ್ಚರ ವಹಿಸಿದೆ, ಪೊಲೀಸ್ ಇಲಾಖೆ ಇದ್ರ ಬಗ್ಗೆ ಗಂಭೀರವಾಗಿ ಇದನ್ನ ಪರಿಗಣಿಸಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಜೀವಗಳು ಹೋಗುವಂತ ಮಟ್ಟಕ್ಕೆ ಟ್ರಾಫಿಕ್ ಪೊಲೀಸ್ನವರು ನಡ್ಕೊಳ್ಳೋದಿದೆಯಲ್ಲ, ಅವ್ರಿಗೂ ಕೂಡ ಪಾಪ ರಿಸ್ಕ್ ಇರುತ್ತೆ. ಏನು ಸರ್ಕಾರ ಕೊಡುವಂತ ಟಾಸ್ಕ್ ಅನ್ನ ಕಂಪ್ಲೀಟ್ ಮಾಡಬೇಕು, ಇಷ್ಟ ಮಾಡ್ಲೇಬೇಕು ಅನ್ನುವಂತ ದೊಡ್ಡ ಒಂದು ಟಾಸ್ಕ್ ಕೊಟ್ಟಿರ್ತಾರಲ್ಲ, ಇದು ಒಂದು ರೀತಿಯಾಗಿ ಈ ಒಂದು ಎಡವಟ್ಟುಗಳಿಗೆ ಕಾರಣ ಆಗುತ್ತೆ ಅಂತಾನೂ ಕೂಡ ನಾವ್ ಹೇಳ್ಬೋದು. ಟ್ರಾಫಿಕ್ ಪೊಲೀಸ್ನವ್ರು ಕೂಡ ಅವ್ರ ಮೇಲ್ ಕೂಡ ನಾವು ಬೆರಳನ್ನ ತೋರ್ಸೋದಕ್ಕಾಗಲ್ಲ. ಆದ್ರೆ ಏನೀಗ ಹೊಸ ಮಾರ್ಗಸೂಚಿ ಏನು, ಇದು ಮೊದ್ಲಿಂದಲೂ ಕೂಡ ಇದೆ. ಹೈಕೋರ್ಟ್ ಕೂಡ ಕೆಲವೊಂದು ಬಾರಿ ಇದನ್ನ ಹೇಳ್ತಲೇ ಇರುತ್ತೆ, ಹಲವು ಬಾರಿ ಕೂಡ ಹೈಕೋರ್ಟ್ ಇದ್ರ ಬಗ್ಗೆ ಮಾತನಾಡ್ತಾ ಇರುತ್ತೆ. ಏನು ಮಾರ್ಗಸೂಚಿ ಏನಿದೆ, ಏನು ಡಿ ಜಿ ಪಿ ಇಂದ ಹೊಸ ಮಾರ್ಗಸೂಚಿ ಪ್ರಕಟ ಆಗಿದೆ ಅಂತ ನಾವು ನೋಡ್ತಾ ಹೋಗೋಣ. ಮೊದಲಿಗೆ ಸಕಾರಣವಿಲ್ಲದೆ ದಾಖಲೆ ಪರೀಕ್ಷೆಗೆ ವಾಹನ ತಡೆಯಬಾರದು. ಸರಿಯಾದಂತ ಕಾರಣ ಇಲ್ಲದೆ ಯಾರು ಈಗ ಟ್ರಾಫಿಕ್ ಪೊಲೀಸ್ನವ್ರು ಇದನ್ನ ಹಿಡಿದು ಆ ಏನ್ ಪರಿಶೀಲನೆ ಮಾಡುವಂತ ಹಕ್ಕು ಟ್ರಾಫಿಕ್ ಪೊಲೀಸ್ನವ್ರಿಗಿಲ್ಲ. A S I, S I ಇವ್ರಿಗೆ ಮಾತ್ರ ಈ ಹಕ್ಕನ್ನ ಕೊಟ್ಟಿರುವಂತದ್ದು. ಅವ್ರ ದಾಖಲಾತಿ ಪರೀಕ್ಷೆ ಮಾಡೋದಕ್ಕೆ ಯಾವುದೇ ತರಹದ ಹಕ್ಕು ಇಲ್ಲ ಅನ್ನುವಂಥದ್ದು ರೂಲ್ಸ್ ಅಲ್ಲೇ ಇದೆ, ಕಾನೂನಲ್ಲೇ ಇದೆ. ಇವರು ವಿನಾಕಾರಣ ತಡೆಯೋದು, ಅವಿತ್ ಕುತ್ಕೊಳ್ಳೋದು, ಅಲ್ಲಿ ಅಲ್ಲಲ್ಲೇ ಸಿಗ್ನಲ್ಗಳಲ್ಲಿ ನಿಂತ್ಕೊಳ್ಳುವಂಥದ್ದು, ಎಲ್ಲೋ ಒಂದ್ ಕಡೆ ಗಾಡಿ ಜೋರಾಗಿ ಬರುವಂತ ಗಾಡಿಗಳನ್ನ ಅಡ್ಡ ನಿಲ್ಸಿ ಕೀ ಕಿತ್ಕೊಳ್ಳುವಂಥದ್ದು, ಎಲ್ಲೋ ಒಂದ್ ಕಡೆ ಅವ್ರನ್ನ ಓಡಿಸ್ಕೊಂಡು ಹೋಗುವಂಥದ್ದು, ಇದೆಲ್ಲಾ ಪ್ರಕರಣಗಳನ್ನ ನಾವು ನೋಡ್ತಾ ಇದೀವಿ. ಇದು ಪದೇ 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 ಮರುಕಳಿಸ್ತಾ ಇದೆ. ಆದ್ರೆ ದುರ್ಘಟನೆಗಳು ಕೂಡ ಇದೇ ರೀತಿಯಾಗಿ ಮುಂದುವರಿತಾ ಇದೆ ಅಂತಾನೆ ಹೇಳ್ಬೋದು. ಎರಡನೇ ಮಾರ್ಗಸೂಚಿ, ಕಣ್ಣಿಗೆ ಕಾಣುವ ಸಂಚಾರ ನಿಯಮ ಉಲ್ಲಂಘನೆ ಗುರಿ ಇರಲಿ. ಕಣ್ಣಿಗೆ ಕಾಣುವಂಥದ್ದು ಈಗ ಎಲ್ಲಾ ಕಡೆ ಈಗ ಸಿ ಸಿ ಟಿವಿಗಳ ಅಳವಡಿಕೆ ಆಗಿದೆ. ಸಿಗ್ನಲ್ಗಳಲ್ಲಿ, ರಸ್ತೆಗಳಲ್ಲಿ, ಹೈವೇಗಳಲ್ಲಿ ಸಿಗ್ನಲ್ಗಳ ಸಿಗ್ನಲ್ಗಳು ಕೆಲಸ ಮಾಡ್ತಾ ಇದೆ, ಸಿಗ್ನಲ್ಗಳಲ್ಲಿ ಕ್ಯಾಮ್ರಾಗಳು ಕೆಲಸ ಮಾಡ್ತಾ ಇದೆ. ತ್ರೀ ಸಿಕ್ಸ್ಟಿ ಡಿಗ್ರಿ ಕ್ಯಾಮ್ರಾಗಳು ಕೆಲಸ ಮಾಡ್ತಾ ಇರೋದ್ರಿಂದ ಆ ನಂಬರನ್ನ ಆ ಕ್ಯಾಪ್ಚರ್ ಮಾಡಿ ಅವ್ರಿಗೆ ಮನೆಗೆ ನೋಟಿಸ್ ಕಳಿಸುವಂತ ವ್ಯವಸ್ಥೆ ಜಾಸ್ತಿ ಆಗ್ಬೇಕಿದು.
ಯಾಕೆಂದ್ರೆ ಎಲ್ಲೋ ಒಂದ್ ಕಡೆ ಟ್ರಾಫಿಕ್ ಪೊಲೀಸ್ನವ್ರು ಬಂದು ಹಿಡ್ಕೊಳ್ಳುವಂಥದ್ದು, ಅವ್ರು ಗಲಾಟೆ ಮಾಡುವಂಥದ್ದು, ಮತ್ತೊಂದು ಮತ್ತೊಂದು ದುರ್ಘಟನೆಗಳು ನಡೆಯೋದಕ್ಕಿಂತ ಸಿ ಸಿ ಟಿವಿಯಲ್ಲಿ ಕ್ಯಾಪ್ಚರ್ ಆಗಿ ಗಾಡಿ ನಂಬರ್ ಕ್ಯಾಪ್ಚರ್ ಆಗಿ ಅದನ್ನ ನೋಟಿಸ್ ಕಳಿಸಿ ಕೋರ್ಟ್ ಮುಖಾಂತರ ಇದನ್ನ ದಂಡವಂತ ವಿಧಿಸುವಂಥದ್ದು, ಇನ್ಯಾವುದೇ ಶಿಸ್ತು ಕ್ರಮ ಕೈಗೊಳ್ಳುವಂಥದ್ದು ನಡಿಬೇಕು ಅನ್ನುವಂಥದ್ದು. ಅದಾದ್ಮೇಲೆ ಅಂತಹ ವಾಹನಗಳನ್ನ ತಡೆದು ಪ್ರಕರಣಗಳನ್ನ ದಾಖಲಿಸಿ ಕಣ್ಣಿಗೆ ಕಾಣುವಂಥದ್ದು, ಇದನ್ ಮಾತ್ರ ಮಾಡಿ ಅನ್ನುವಂಥದ್ದು. ಈ ವೇಳೆ ಹೈವೇನಲ್ಲಿ ಜಿಗ್ಜಾಗ್ ಮಾದರಿ ಬ್ಯಾರಿಕೇಡ್ ಬೇಡ. ನೀವು ಟ್ರಾಫಿಕ್ ಪೊಲೀಸ್ನವರು ಅಥವಾ ಇನ್ನುಳಿದಂಥ ಪೊಲೀಸ್ನವರು ದಂಡ ವಿಧಿಸೋಕೋಸ್ಕರನೇ ಜಿಗ್ಜಾಗ್ ರೀತಿಯಾಗಿ ಇವರು ಬ್ಯಾರಿಕೇಡ್ಗಳನ್ನ ನಿರ್ಮಾಣ ಮಾಡ್ತಾರೆ. ಇದರಿಂದಲೂ ಕೂಡ ಅಪಘಾತಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಇದರಿಂದ ವಿಚಲಿತರಾಗ್ತಾರೆ ಗಾಡಿಯವರು. ಏ ಟ್ರಾಫಿಕ್ ಪೊಲೀಸ್ನವ್ರು ಇದಾರಪ್ಪ ಅಂತ ಜೋರಾಗಿ ಬರ್ಬೇಕಾದ್ರೆ ಸಡನ್ ಆಗಿ ಬ್ರೇಕ್ ಹೊಡೆಯುವಂಥದ್ದು, ಇನ್ನೊಂದ್ ಕಡೆ ತಿರುಗಿಸ್ಕೊಳ್ಳೋಕೆ ಹೋಗುವಂಥದ್ದು, ಇದೆಲ್ಲವೂ ಕೂಡ ಸರ್ವೇ ಸಾಮಾನ್ಯವಾಗಿ ನಡೀತಾ ಇರುತ್ತೆ. ಈ ರೀತಿ ಬ್ಯಾರಿಕೇಡ್ಗಳು ಬೇಡ ಅನ್ನುವಂಥದ್ದು. ಹಾಗೆ ರಸ್ತೆಯಲ್ಲಿ ದಿಢೀರ್ ಅಡ್ಡ ಹೋಗಿ ವಾಹನಗಳನ್ನ ಯಾವುದೇ ಕಾರಣಕ್ಕೂ ಕೂಡ ನಿಲ್ಲಿಸಬಾರ್ದು. ಎಲ್ಲೋ ಒಂದ್ ಮೂಲೆಯಲ್ಲಿ, ನಾನು ಆಗ್ಲೇ ಹೇಳ್ತಾ ಇದ್ದೆ, ಎಲ್ಲೋ ಒಂದ್ ಮೂಲೆಯಲ್ಲಿ ಇವ್ರು ಅಡಗಿ ಕೂತ್ಕೊಳ್ಳುವಂಥದ್ದು ಟ್ರಾಫಿಕ್ ಪೊಲೀಸ್ನವ್ರು ಜಾಸ್ತಿ ಆಗ್ತಾ ಇದೆ. ಅವರು ಎಲ್ಲೋ ಒಂದ್ ಕಡೆ ಹೆಲ್ಮೆಟ್ ಹಾಕೊಂಡ್ ಬರ್ತಾ ಇರಲ್ಲ, ಮಿರರ್ ಇರಲ್ಲ ಅನ್ನೋ ಒಂದ್ ಕಾರಣಕ್ಕೆ ಹೋಗಿ ಅಡ್ಡಕ್ಕೆ ಹೋಗಿ ಅವ್ರನ್ನ ಹಿಡಿಯುವಂಥದ್ದು ಮಾಡ್ತಾರೆ. ಅವ್ರು ವಿಚಲಿತರಾಗಿ ಎಲ್ಲೋ ಒಂದ್ ಕಡೆ ಚರಂಡಿಗೆ ಹೋಗಿ ಬೀಳ್ತಾರೆ ಅಥವಾ ಇನ್ಯಾವುದೋ ವಾಹನಕ್ಕೆ ಹೋಗಿ ಡಿಕ್ಕಿ ಹೊಡಿತಾರೆ. ಇದು ಆಗಬಾರದು ಯಾವುದೇ ಕಾರಣಕ್ಕೂ. ಅದು ಕಂಡು ಬಂದಲ್ಲಿ ಪೊಲೀಸ್ನವ್ರ ಮೇಲೂ ಕೂಡ ಶಿಸ್ತು ಕ್ರಮ ಕೈಗೊಳ್ತಾರೆ ಅನ್ನುವಂಥದ್ದು. ದ್ವಿಚಕ್ರ ವಾಹನ ಹಿಂಬದಿ ಸವಾರನ್ನ ಎಳೆಯಬಾರ್ದು, ಇದು ಪ್ರಮುಖ ಅಂಶ. ಅವ್ರೇನಾದ್ರು ಕೈ ಸಿಗ್ಲಿಲ್ಲ ಅಂದ್ರೆ ಹಿಂದ್ಗಡೆ ಇದ್ದಂಥ ವ್ಯಕ್ತಿಯನ್ನ ಶರ್ಟ್ ಇಟ್ಕೊಂಡು ಎಳೆಯುವಂಥದ್ದು, ಕೈ ಹಿಡ್ಕೊಂಡು ಎಳೆಯುವಂಥದ್ದು, ಇದೆಲ್ಲವೂ ಕೂಡ ಮಾಡ್ತಾರೆ. ಇದು ಯಾವುದೇ ಕಾರಣಕ್ಕೂ ಮಾಡೋ ಹಾಗಿಲ್ಲ ಇನ್ ಮುಂದೆ ಅನ್ನುವಂಥ ಡಿ ಜಿ ಪಿ ಅವರ ಹೊಸ ಮಾರ್ಗಸೂಚಿ. ಹಾಗೆ ಬೈಕ್ ಸ್ಕೂಟರ್ಗಳ ಕೀಲಿ ಕೈ ಕಿತ್ಕೊಂಡು ಹೋಗ್ಬಾರ್ದು, ಇದಕ್ಕೆ ರೈಟ್ಸ್ ಕೊಟ್ಟಿಲ್ಲ ಕಾನೂನಲ್ಲಿ, ಯಾವುದೇ ಕಾರಣಕ್ಕೂ ಕೂಡ ಇದಕ್ಕೆ ರೈಟ್ಸ್ ಕೊಟ್ಟಿಲ್ಲ. ಯಾಕೆಂದ್ರೆ ನೋಡಿ, ಮಂಡ್ಯದಲ್ಲಿ ನಡೆದಂತ ಬಹಳ ದೊಡ್ಡ ಮಟ್ಟಿನ ಒಂದು ಆ ಒಂದು ಅಪಘಾತ ಇದೆಯಲ್ಲ, ಟ್ರಾಫಿಕ್ ಪೊಲೀಸ್ನವರ ಎಡವಟ್ಟಿನಿಂದ ಒಂದು ಹಸಿ ಗೂಸು ಮರಣ ಆಯ್ತಲ್ಲ, ಇದನ್ನ ಯಾರೂ ಕೂಡ ಸಹಿಸ್ಕೊಳಕ್ಕಾಗಲ್ಲ. ಇವರು ಎಲ್ಲೋ ಒಂದ್ ಕಡೆ ಆ ದಂಡ ಹಾಕ್ಬೇಕು ಅನ್ನುವಂಥದ್ದು ಹೋಗಿ ಆ ಗಾಡಿನ ಹಿಡಿಯೋಕ್ ಹೋದಂಥ ಸಂದರ್ಭದಲ್ಲಿ ಮಗು ಕೆಳಗಡೆ ಬಿದ್ದು ಅವ್ರ ಪೋಷಕರ ಆಕ್ರಂದನ ಎಷ್ಟು ಮಟ್ಟಿಗೆ ಮುಗಿಲೆತ್ತಿತ್ತು ಅವತ್ತು. ಇಡೀ ಸಾರ್ವಜನಿಕರು ಆಕ್ರೋಶ ಹೊರ ಹಾಕಿದ್ರು. ಇದರಿಂದ ಯಾವುದೇ ಕಾರಣಕ್ಕೂ ಕೂಡ ಅಪಘಾತಗಳಾಗ್ಲಿ ಸಾವಾಗ್ಲಿ ಯಾವುದೂ ಕೂಡ ಸಂಭವಿಸಬಾರ್ದು ಅನ್ನುವಂಥದ್ದು ಡಿ ಜಿ ಪಿಯಿಂದ ಹೊಸ ಮಾರ್ಗಸೂಚಿ ಪ್ರಕಟ ಆಗಿರುವಂಥದ್ದು. ಅದೇ ರೀತಿ ರಾತ್ರಿ ತಪಾಸಣೆ ಕಟ್ಟುನಿಟ್ಟು, ರಾತ್ರಿ ತಡರಾತ್ರಿ ವಾಹನ ತಪಾಸಣೆ ಬಗ್ಗೆ ಎಚ್ಚರ ವಹಿಸಲು ಸೂಚಿಸ ಸೂಚಿಸಲಾಗಿರುವಂಥದ್ದು. ಸಂಚಾರ ಸಿಗ್ನಲ್ ದೀಪ ಇರುವ ಸ್ಥಳ ಹಾಗೂ ಜಂಕ್ಷನ್ ಬದಿಯಲ್ಲಿ ವಾಹನ ತಪಾಸಣೆ ನಡೆಸಬೇಕಂತ ಹೇಳಿದ್ದಾರೆ. ಈಗ ಸಿಗ್ನಲ್ಗಳಲ್ಲಿ ಗಾಡಿ ನಿಲ್ಸಿರ್ತಾರೆ, ಹೋಗಿ ನೀವು ಅಲ್ಲಿ ತಪಾಸಣೆ ಮಾಡ್ಬೋದು. ಎಲ್ಲ ಒಂದ್ ಕಡೆ ಜಂಕ್ಷನ್ ಬದಿಯಲ್ಲಿ ವಾಹನ ತಪಾಸಣೆ ಮಾಡ್ಬೋದು. ನೀವು ಏಕಾಏಕಿ ಯಾವುದೋ ಒಂದು ಚಿಕ್ಕ ರೋಡ್ಗಳಲ್ಲಿ, ಸರ್ಕಲ್ಗಳಲ್ಲಿ, ಎಲ್ಲೋ ಒಂದ್ ಕಡೆ ಆ ಒಂದು ಏರಿಯಾಗಳಲ್ಲಿ ಹೋಗಿ ನೀವು ಎಲ್ಲಂದ್ರಲ್ಲಿ ಗಾಡಿಗಳನ್ನ ತಪಾಸಣೆ ಮಾಡಬಾರ್ದು. ಅದಕ್ಕೆ ನಿರ್ದಿಷ್ಟವಾದಂಥ ಸ್ಥಳಗಳನ್ನ ಹುಡುಕಿ ಅದರಲ್ಲಿ ಎಲ್ಲಿ ನಾವು ಅಪಘಾತಗಳನ್ನ ತಡೆಗಟ್ಟಬಹುದು ಅಂತ ಜಾಗಗಳಲ್ಲಿ ಹೋಗಿ ತಪಾಸಣೆ ಮಾಡಬೇಕು ಅಂತ ಕಟ್ಟುನಿಟ್ಟಿನ ಒಂದು ಮಾರ್ಗಸೂಚಿಯನ್ನ ಡಿ ಜಿ ಪಿ ಅವ್ರ ಕಡೆಯಿಂದ ಕೊಟ್ಟಿರುವಂಥದ್ದು. ವೀಕ್ಷಕರೇ, ಇದೆಲ್ಲವುದನ್ನು ನೋಡ್ತಾ ಇದ್ರೆ ಇದರಲ್ಲಿ ಜನಗಳದ್ದು ಕೂಡ ಅಷ್ಟೇ ಅವೇರ್ನೆಸ್ ಮಾಡ್ಕೊಳ್ಬೇಕು. ಜನಗಳು ಕೂಡ ನಿಯಮವನ್ನ ಏನು ಸರ್ಕಾರದ ನಿಯಮಗಳನ್ನ ಫಾಲೋ ಮಾಡಿದ್ರೆ ಇದ್ಯಾವುದು ಕೂಡ ಆಗಲ್ಲ. ಅದೇ ರೀತಿ ಸರ್ಕಾರವು ಕೂಡ ಟ್ರಾಫಿಕ್ ಪೊಲೀಸ್ನವ್ರ ಮೇಲೆ ಒತ್ತಡವನ್ನ ತಂದ್ರೆ, ದಿನಕ್ಕೆ ಐನೂರು ಆರ್ನೂರು ಕೇಸ್ ಹಾಕ್ಬೇಕು ನೀವು ಅನ್ನುವಂಥ ಒತ್ತಡ ತಂದ್ರೆ ಅವ್ರು ಇದೇ ರೀತಿ ಮಾಡ್ಬೇಕಾಗುತ್ತೆ, ಹುಡುಕಿ ಹುಡುಕಿನೇ ದಂಡ ವಿಧಿಸ್ಬೇಕಾಗತ್ತೆ. ಆ ಸಂದರ್ಭದಲ್ಲಿ ಈ ರೀತಿಯಾಗಿ ಅನಾಹುತಗಳು ಸಂಭವಿಸ್ತವೆ. ಇಬ್ರೂ ಕೂಡ ಸರ್ಕಾರವು ಹಾಗೆ ಜನಗಳ ಒಂದು ಕಾನೂನಾತ್ಮಕವಾಗಿ ಏನು ಹೋಗ್ಬೇಕು, ಯಾವುದೇ ರೀತಿಯಾಗಿ ಸಾರ್ವಜನಿಕರು ಕಾನೂನು ಉಲ್ಲಂಘನೆ ಮಾಡಬಾರ್ದು, ಅದೇ ರೀತಿ ಸರ್ಕಾರವು ಕೂಡ ಜನಗಳಿಗೆ ತೊಂದರೆ ಕೊಡಬಾರ್ದು. ಈ ನಿಟ್ಟಿನಲ್ಲಿ ಈ ಮಾರ್ಗಸೂಚಿಯನ್ನ ಪ್ರಕಟ ಮಾಡಿರುವಂಥದ್ದು, ಇದನ್ನೇ ಬಂಡವಾಳ ಮಾಡಿಕೊಂಡು ಹೆಲ್ಮೆಟ್ ಹಾಕ್ತಾ ಇರುವಂಥದ್ದು, ಇದನ್ನೇ ಬಂಡವಾಳ ಮಾಡಿಕೊಂಡು ಗಾಡಿಗಳನ್ನ ಹೇಗ್ ಬೇಕಾಗಿ ಹೊಡೆಯುವಂಥದ್ದು, ವೀಲಿಂಗ್ ಮಾಡುವಂಥದ್ದು, ನಿಯಮ ಉಲ್ಲಂಘನೆ ಮಾಡುವಂಥದ್ದು ಯಾರು ಕೂಡ ಮಾಡಬಾರ್ದು. ಹೆಲ್ಮೆಟ್ ಹಾಕೊಳ್ಳುವಂಥದ್ದು ಯಾಕೆ ಹೇಳ್ತಾರೆ ಅಂದ್ರೆ ನಿಮ್ಮ ಜೀವವನ್ನ, ಅಮೂಲ್ಯವಾದ ಜೀವನವನ್ನ ಕಳ್ಕೊಳ್ಬೇಡಿ ಅನ್ನುವಂಥ ಒಂದು ದೊಡ್ಡ ಉದ್ದೇಶದಿಂದ ಸರ್ಕಾರ ನಿಯಮ ತಂದಿದೆ. ಎಲ್ಲರೂ ಕೂಡ ಹೆಲ್ಮೆಟ್ ಅನ್ನ ಧರಿಸಿ ವಾಹನನ ಸಂಚರಿಸಿ ಅನ್ನುವಂಥದ್ದು ಅಮೋಘ್ ಟಿವಿಯ ಕಳಕಳಿ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರಿ Amoggh Tv, ಎಂದೆಂದಿಗೂ ನಿಮ್ಮೊಂದಿಗೆ.